ನಾಳೆ ಮೊದಲನೇ ಕಾರ್ತಿಕ ಶುಕ್ರವಾರ. ಕಾರ್ತಿಕ ಶುಕ್ರವಾರ ಪರಮ ಪವಿತ್ರವಾದಂತಹ ದಿನ. ಕಾರ್ತಿಕ ಮಾಸದ ಶುಕ್ರವಾರದಲ್ಲಿ ಮಹಾಲಕ್ಷ್ಮಿಯನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡುವುದರ ಜೊತೆಗೆ ಅರಿಶಿಣದಿಂದ ಈ ಚಿಕ್ಕ ಪರಿಹಾರವನ್ನು ಮಾಡಿಕೊಳ್ಳಿ. ಅರಿಶಿಣದ ಈ ಚಿಕ್ಕ ಪರಿಹಾರ ವಿಪರೀತ ಧನಾಭಿವೃದ್ಧಿಯನ್ನು ತಂದುಕೊಡುತ್ತೆ. ಹಣಕಾಸಿನ ಸಮಸ್ಯೆಗಳು, ಸಾಲ ಬಾಧೆಗಳನ್ನು ನಿವಾರಣೆ ಮಾಡುತ್ತೆ. ಕಷ್ಟಗಳನ್ನು ದೂರ ಮಾಡಿ ನಾನಾ ಮೂಲಗಳಿಂದ ಧನಾಭಿವೃದ್ಧಿಯಾಗುವಂತೆ ಮಾಡುತ್ತೆ. ಒಟ್ಟಾರೆಯಾಗಿ ಧನದ್ವಾರವನ್ನು ತೆರೆಯೋದಕ್ಕೆ ಬಹಳ ಉಪಯುಕ್ತವಾದಂತಹ ಒಂದು ಪರಿಹಾರ ಅಂತಲೇ ಹೇಳಲಾಗುತ್ತೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಅರಿಶಿಣದ ಪರಿಹಾರವನ್ನು ಈ ದಿನ ನೀವು ಬೆಳಗ್ಗೆ ಆರರಿಂದ ಏಳು ಗಂಟೆಯ ಒಳಗಡೆ ನೀವು ಮಾಡ್ಕೊಳ್ಬೋದು. ಶುಕ್ರದೆಸೆ ಇರುವಂಥ ಈ ಸಮಯದಲ್ಲಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಅಥವಾ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಕೂಡ ಮಾಡ್ಕೊಳ್ಬೋದು. ಐದು ಗಂಟೆಯಿಂದ ಆರು ಕಾಲು, ಆರು ಹದಿನೈದರ ಒಳಗಡೆ ನೀವು ಇದನ್ನು ಮಾಡ್ಕೊಳ್ಬಹುದು. ಮತ್ತು ಇದನ್ನು ನೀವು ಸಾಯಂಕಾಲ ಏಳರಿಂದ ಎಂಟು ಗಂಟೆ ಸಮಯದಲ್ಲಿ, ಸಾಯಂಕಾಲ ಎಂಟರಿಂದ ಒಂಬತ್ತು ಗಂಟೆ ಸಮಯದಲ್ಲೂ ಕೂಡ ನೀವು ಈ ಸಮಯದಲ್ಲೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಒಟ್ಟು ಮೂರು ಸಮಯದಲ್ಲಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಬೆಳಗ್ಗೆ ಆರರಿಂದ ಏಳು ಗಂಟೆ ಈ ಸಮಯದಲ್ಲಿ ಶುಕ್ರದಶೆ ನಡೀತಾ ಇರುತ್ತೆ. ಈ ಸಮಯದಲ್ಲಿ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಸಕಲ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಯಾವುದೇ ರೀತಿ ಕಷ್ಟದಿಂದ ಬಳಲ್ತಾ ಇದ್ದೀರಾ, ಅನಾರೋಗ್ಯ ಸಮಸ್ಯೆಗಳಿಂದ ಬರ್ ಬಳಲ್ತಾ ಇದ್ದೀರಾ, ಆರ್ಥಿಕ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ, ಕುಟುಂಬದಲ್ಲಿ ನೆಮ್ಮದಿ ಶಾಂತಿ ಇಲ್ಲದೆ ಗೊಂದಲಕ್ಕೀಡಾಗಿದ್ದೀರಾ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಸಾಲ ಬಾಧೆಗಳಾಗ್ತಾ ಇದೆ, ಇವೆಲ್ಲವನ್ನ ನಿವಾರಣೆ ಮಾಡುವಂಥ ಶಕ್ತಿ ಅರಿಶಿಣದ ಪರಿಹಾರಕ್ಕಿದೆ. ಅದ್ಭುತವಾದಂಥ ಪರಿಹಾರ, ಸುಲಭವಾದಂಥ ಪರಿಹಾರ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಂಡ್ರಿ ಅಂದರೆ ಖಂಡಿತ ಮುಂದೆ ನೀವು ತಿರುಗಿಯೇ ನೋಡೋದಿಲ್ಲ. ಅಂದರೆ ಕಷ್ಟಗಳನ್ನೋದು ಯಾವತ್ತೂ ಕೂಡ ನಿಮಗೆ ಬರೋದಿಲ್ಲ. ಈ ಶುಕ್ರವಾರ, ಅದರಲ್ಲೂ ಕಾರ್ತಿಕ ಮಾಸ ಪರಮ ಪವಿತ್ರವಾದಂಥ ಮಾಸ, ದೈವಿಕವಾದಂಥ ಮಾಸ. ಈ ಮಾಸದಲ್ಲಿ ಪರಮಶಿವನನ್ನು ಆರಾಧನೆ ಮಾಡುವಂಥದ್ದು, ಲಕ್ಷ್ಮೀನಾರಾಯಣರನ್ನು ಆರಾಧನೆ ಮಾಡುವಂಥದ್ದು ನಮಗೆ ಅದೃಷ್ಟ ಒಳಿತನ್ನು ತಂದು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಇಂತಹ ಪರಮ ಪವಿತ್ರವಾದಂಥ ಮಾಸದಲ್ಲಿ ಅರಿಶಿಣದಿಂದ ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಅಂದರೆ ಖಂಡಿತವಾಗಿ ಸ್ನೇಹಿತರೆ, ಯಾವುದೇ ರೀತಿ ಜೀವನದಲ್ಲಿ ಸಮಸ್ಯೆಗಳಿರೋದಿಲ್ಲ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಪರಿಹಾರವನ್ನು ದೇವರ ಮನೆಯಲ್ಲಿ ಮಾಡಿ ಇಟ್ಕೊಳ್ಳುವಂತಹ ಪರಿಹಾರ. ಇದನ್ನು ಸತತವಾಗಿ ನಲವತ್ತೆಂಟು ದಿನಗಳ ಕಾಲ ನೀವು ಇಟ್ಕೊಳ್ಬೇಕಾಗತ್ತೆ. ನಲವತ್ತೆಂಟು ದಿನ ನೀವು ಮಾಡ್ಕೊಳ್ಳಿ. ಕಾರ್ತಿಕ ಮಾಸ ಆಗಿರೋದ್ರಿಂದ ಈ ಮಾಸದಲ್ಲಿ ಈ ಒಂದು ನಲವತ್ತೆಂಟು ದಿನದ ಈ ಅರಿಶಿಣದ ಪರಿಹಾರವನ್ನು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿ ಶ್ರೇಯೋಭಿವೃದ್ಧಿಯಾಗುತ್ತೆ, ಧನಾಭಿವೃದ್ಧಿಯಾಗುತ್ತೆ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ, ಕೌಟುಂಬಿಕವಾಗಿ ಸುಖ ಸಂತೋಷ ಸಮೃದ್ಧಿಯನ್ನು ಪಡೆದುಕೊಳ್ತೀರ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪರಿಹಾರವನ್ನು ಈ ದಿನ ಮಾಡ್ಕೊಳ್ಳಿ. ಶುಕ್ರವಾರ ಅಂದರೆ ನಿಮಗೆ ತಿಳಿದಿರುವಂತೆ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡೋದಕ್ಕೆ ಪರಮ ಶ್ರೇಷ್ಠವಾದಂಥ ಒಂದು ವಾರ. ಶುಕ್ರವಾರದ ದಿನ ಯಾರೆಲ್ಲ ಶ್ರದ್ಧಾಭಕ್ತಿಯಿಂದ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ತಾರೋ ಅಂತಹ ಮನೆಯಲ್ಲಿ ಆ ತಾಯಿ ಒಲಿದು ಬರ್ತಾಳೆ, ಅಖಂಡ ರಾಜಯೋಗವನ್ನು ತರ್ತಾಳೆ, ಹಣದ ಸುರಿಮಳೆಯನ್ನು ತರ್ತಾಳೆ, ಕಷ್ಟಗಳನ್ನು ದೂರ ಮಾಡ್ತಾಳೆ, ಅದೃಷ್ಟವನ್ನು ತಂದೊದಗಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಈ ಪರಮ ಪವಿತ್ರವಾದಂತಹ ಶುಕ್ರವಾರದ ದಿನ ಶೀಘ್ರವಾಗಿ ಎದ್ದೇಳಿ. ಶೀಘ್ರ ಅಂದರೆ ಸೂರ್ಯೋದಯಕ್ಕೆ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸಿ ಹೊಸ್ತಿಲಿಗೆ ಅರಿಶಿಣ ಕುಂಕುಮ ರಂಗೋಲಿಯನ್ನು ಇಟ್ಟು ಅನಂತರವಾಗಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಮನೆ ಶುಭ್ರಗೊಳಿಸ್ಕೊಳ್ಬೇಕಾದ್ರೆ ಒಂದಷ್ಟು ನೆಲ ಒರೆಸುವಂಥ ನೀರಿನಲ್ಲಿ ಒಂದಷ್ಟು ಕಲ್ಲುಪ್ಪು ಅರಿಶಿಣವನ್ನು ಸೇರಿಸ್ಕೊಂಡು ನೆಲವನ್ನು ಒರೆಸ್ಕೊಳ್ಳಿ. ಇಲ್ಲ ನೆಲ ಒರೆಸಿ ಆದಮೇಲೆ ಸ್ವಲ್ಪ ಅರಿಶಿಣದ ನೀರನ್ನು ಕೂಡ ನೀವು ಪ್ರೋಕ್ಷಣೆ ಮಾಡಿಕೊಂಡ್ರಿ ಅಂದರೆ ಮನೆಯಲ್ಲಿರುವಂಥ ನೆಗೆಟಿವಿಟಿಗಳೆಲ್ಲ ಕೂಡ ದೂರವಾಗಿ ಮನೆಯಲ್ಲಿ ಅದೃಷ್ಟ ಒಲಿದು ಬರುತ್ತೆ. ಮನೆಯಲ್ಲಿರುವಂತಹ ಅಗೋಚರ ಶಕ್ತಿಗಳು, ದುಷ್ಟ ಶಕ್ತಿಗಳು, ಹಾಗೆ ಕಣ್ಣಿಗೆ ಕಾಣದಂಥ ಶಕ್ತಿಗಳಿದ್ದೇ ಇರುತ್ತೆ. ಅಗೋಚರ ಶಕ್ತಿ, ದಾರಿದ್ರ್ಯ ದೇವತೆ ಇರ್ತಾಳೆ, ಅವನ್ನೆಲ್ಲ ಕೂಡ ಹೊರಹಟ್ಟಿ ಲಕ್ಷ್ಮೀ ದೇವಿಯನ್ನು ಬರಮಾಡ್ಕೊಳ್ಬೇಕು ಅಂದರೆ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ, ಮಡಿ ಬಟ್ಟೆಯನ್ನು ಉಟ್ಕೊಂಡು ಬೆಳಗ್ಗೆ ಆರರಿಂದ ಏಳು ಗಂಟೆ ಒಳಗಡೆ ಈ ಪರಿಹಾರವನ್ನು ಮಾಡೋದಕ್ಕೆ ಸಾಧ್ಯವಾದರೆ ಮಾಡ್ಕೊಳ್ಳಿ. ಇಲ್ಲ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಆರಾಮಾಗಿ ನಾವು ಮಾಡ್ಕೋತೀವಿ ಅಂದರೆ ಆ ಸಮಯದಲ್ಲಿ ಕೂಡ ಮಾಡ್ಕೊಳ್ಬೋದು. ಮತ್ತು ರಾತ್ರಿ ಎಂಟರಿಂದ ಒಂಬತ್ತು ಗಂಟೆಯಲ್ಲಿ ಶುಕ್ರ ದಿಸೆ ಇರುತ್ತೆ, ಆ ಸಮಯದಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಈ ಮೂರು ಸಮಯ ಅತ್ಯಂತ ಸೂಕ್ತವಾದಂಥ ಸಮಯ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಸು ಈ ಸಮಯದಲ್ಲಿ ನೀವು ಮಾಡ್ಕೊಳ್ಳಿ. ಮಧ್ಯಾಹ್ನ ಒಂದರಿಂದ ಎರಡು ಕೂಡ ಶುಕ್ರ ದಶೆ ಇರುತ್ತೆ, ಅದರ ಸಮಯ ಮಧ್ಯಾಹ್ನ ಆಗಿರೋದ್ರಿಂದ ಅಷ್ಟೊಂದು ನಿಮಗೆ ಒಳಿತನ್ನು ತಂದುಕೊಡಲ್ಲ. ಹಾಗಾಗಿ ನಾನು ತಿಳಿಸ್ಕೊಟ್ಟಂಥ ಈ ಮೂರು ಸಮಯದಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಸ್ನೇಹಿತರೆ, ಈ ದಿನ ನೀವು ಬೆಳಗ್ಗೆ, ನೀವು ಶುಕ್ರವಾರ ಆಗಿದೆ, ಶುಕ್ರವಾರ ಬೆಳಗ್ಗೆನೇ ನೀವು ನೀವು ಕೊಂಡುಕೊಳ್ಬೇಕಾಗಿರುವಂಥದ್ದು ಅರಿಶಿಣದ ಕೊಂಬಾಗಿರ್ಬೋದು ಅಥವಾ ಅರಿಶಿಣದ ಪುಡಿ ಆಗಿರ್ಬೋದು, ಎರಡರಲ್ಲಿ ಯಾವುದಾದ್ರೂ ಕೊಂಡ್ಕೊಂಡು ತನ್ನಿ ಸ್ನೇಹಿತರೆ. ಈ ದಿನ ಬೆಳಗ್ಗೆ ನೀವು ಕಾರ್ತಿಕ ಮಾಸದ ಈ ಶುಕ್ರವಾರದ ಬೆಳಗ್ಗೆ ಆರರಿಂದ ಏಳು ಗಂಟೆ ಶುಕ್ರ ದಿಸೆ ಇರುವಂಥ ಸಮಯದಲ್ಲಿ ಅರಿಶಿಣದ ಕೊಂಬನ್ನಾಗಲಿ ಅರಿಶಿಣವನ್ನಾಗಲಿ ಕೊಂಡು ಮನೆಗೆ ತನ್ನಿ ಸ್ನೇಹಿತರೆ. ಲಕ್ಷ್ಮೀ ದೇವಿ ಅದರ ಜೊತೆಗೆ ನಿಮ್ಮ ಒಡಗೂಡಿ ಬರ್ತಾಳೆ ಅಂತಲೇ ಹೇಳಾಗುತ್ತೆ. ನಿಮ್ಮ ಜೊತೆಗೆ ಬಂದು ನಿಮ್ಮನ್ನು ಆಶೀರ್ವದಿಸ್ತಾಳೆ ಅಂತ ನಮಗೆ ಶಾಸ್ತ್ರಗಳಿಗೆ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಅರಿಶಿಣದ ಕೊಂಬನ್ನು ಅಥವಾ ಅರಿಶಿಣದ ಪುಡಿಯನ್ನು ಇದನ್ನು ತಂದುಕೊಂಡು ಅದರ ಜೊತೆಗೆ ಸ್ನೇಹಿತರೆ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಂದರೆ ಬಿಳಿ ಬಣ್ಣದ ವಸ್ತ್ರ, ಶುಭ್ರವಾದಂಥ ವಸ್ತ್ರ, ಉಪಯೋಗಿಸಿರುವಂಥ ವಸ್ತ್ರವನ್ನು ಬಳಸಬಾರ್ದು. ಹೊಸದಾದಂಥ ಬಟ್ಟೆಯನ್ನು ತೆಗೆದುಕೊಳ್ಳಿ. ಇಲ್ಲ ಹಳದಿ ಬಣ್ಣದ ಒಂದು ಬಟ್ಟೆ ಇದೆ ಅಂತಂದರೆ ಹಳದಿ ಬಣ್ಣದ ಬಟ್ಟೆಯನ್ನೇ ಕೂಡ ಶುಭ್ರವಾಗಿರುವಂಥ ಒಂದು ಬಟ್ಟೆಯನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಅನಂತರವಾಗಿ ಅರಿಶಿಣದ ಕೊನೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಈ ಅರಿಶಿಣದ ಕೊನೆಯನ್ನು ತೆಗೆದುಕೊಂಡು ಇದಕ್ಕೆ ಅರಿಶಿಣದ ಕೊನೆ ಅಂದರೆ ಚೆನ್ನಾಗಿ ಅರಿಶಿಣದ ಕೊನೆಯಲ್ಲಿ ಎರಡು ಮೂರು ಟೊಂಗೆಗಳು ಬಂದಿರಬೇಕು. ಅರಿಶಿಣ ನೇರವಾಗಿ ಉದ್ದವಾಗಿರಬಾರ್ದು, ಎರಡು ಮೂರು ಕಡೆ ಟೊಂಗೆ ಬಂದಿರಬೇಕು. ಆ ರೀತಿಯಾದಂಥ ಒಂದು ಅರಿಶಿಣದ ಕೊನೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಳದಿ ಬಣ್ಣದ ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದರ ಜೊತೆಗೆ ಕೆಂಪು ಬಣ್ಣದ ದಾರವನ್ನು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಕೆಂಪು ಬಣ್ಣದ ದಾರ.
ಕೆಂಪು ಬಣ್ಣದ ದಾರ ಇಲ್ಲ ಅಂದರೆ ಬಿಳಿ ಬಣ್ಣದ ದಾರವನ್ನು ತೆಗೆದುಕೊಂಡು ಅದಕ್ಕೆ ಕುಂಕುಮವನ್ನು ಬೆರೆಸ್ಕೊಂಡು ಕೆಂಪು ಬಣ್ಣದ ದಾರವನ್ನಾಗಿ ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಕೆಂಪು ಬಣ್ಣದ ದಾರವನ್ನು ತೆಗೆದುಕೊಳ್ಳಿ. ಒಂದು ಮೊಣಕೈಯುದ್ದ ದಾರವನ್ನು ತೆಗೆದುಕೊಳ್ಬೇಕಾಗುತ್ತೆ. ಯಾಕಂದರೆ ಈ ಒಂದು ಹಳದಿ ಬಣ್ಣ, ಈ ಒಂದು ಏನಿದೆ ಅರಿಶಿಣ ಅಂತ ಕೊಂಬೆ ಏನಿದೆ ಅದಕ್ಕೆ ನೀವು ಈ ಒಂದು ಕೆಂಪು ಬಣ್ಣದ ದಾರವನ್ನು ನೀವು ಹನ್ನೊಂದು ಗಂಟೆಗಳನ್ನಾಗಿ ಸುತ್ತಬೇಕಾಗುತ್ತೆ. ಹಾಗಾಗಿ ಈ ಹನ್ನೊಂದು ಗಂಟೆಗಳನ್ನು ನೀವು ಅರಿಶಿಣದ ಒಂದು ಕೊನೆಗೆ ಸುತ್ತಬೇಕು. ಅಂದರೆ ಹನ್ನೊಂದು ಸ ಬಾರಿ ಸುತ್ತಿ ಗಂಟನ್ನು ಹಾಕಬೇಕು. ಒಂದು ಬಾರಿ ಸುತ್ತಬೇಕು, ಒಂದು ಗಂಟು, ಎರಡು ಬಾರಿ ಸುತ್ತಬೇಕು, ಮತ್ತೆ ಒಂದು ಬಾರಿ ಸುತ್ತಿ ಮತ್ತೊಂದು ಗಂಟು, ಇದೇ ರೀತಿ ಹನ್ನೊಂದು ಸುತ್ತುಗಳನ್ನು ಕಟ್ ಸುತ್ತಬೇಕಾದ್ರೂ ಹನ್ನೊಂದು ಸಾಲ ಗಂಟುಗಳನ್ನು ಹಾಕೊಳ್ಳಿ ಸ್ನೇಹಿತರೆ. ಈ ಹನ್ನೊಂದು ಗಂಟುಗಳು ಕೂಡ ನಿಮಗೆ ಯಾವುದೇ ರೀತಿ ಕಷ್ಟಗಳು ಬರದಂತೆ ತಡೆಯುತ್ತೆ, ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸುತ್ತೆ, ಯಾವುದೇ ನಿಮ್ಮ ಮನೆಗೆ ಆಗಿರುವಂಥ ತೊಂದರೆ ತಾಪತ್ರಯಗಳನ್ನು ದೂರ ಮಾಡುತ್ತೆ. ಆ ಗಂಟನ್ನು ನೀವು ಸುತ್ತಬೇಕಾದ್ರೂ ಕೂಡ, ಕಟ್ಟಬೇಕಾದ್ರೂ ಕೂಡ ಆ ಗಂಟನ್ನು ಒಂದು ಗಂಟನ್ನು ಹಾಕಿದ್ರಿ ಮತ್ತೊಂದು ಸುತ್ತು ಕಟ್ಟಿ ಇನ್ನೊಂದು ಗಂಟನ್ನು ಹಾಕಿ ಆ ರೀತಿಯಾಗಿ ಮಾಡ್ಕೊಳ್ಳಿ. ಕಟ್ಕೋಬೇಕಾದ್ರೆ ನಿಮ್ಮ ಇಷ್ಟಾರ್ಥಗಳೇನಿರುತ್ತೆ, ಕಷ್ಟಗಳೇನಿರುತ್ತೆ ಅದನ್ನು ನೀವು ಅರಿಶಿಣದ ಕೊನೆಯ ಜೊತೆಗೆ ಹೇಳ್ಕೊಂಡು ನೀವು ಕಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಕಟ್ಕೊಂಡು ಒಂದು ಹಳದಿ ಬಣ್ಣದ ಚಿಕ್ಕದಾದಂಥ ಒಂದು ಅಂಗೈಯಗಲ ಬಟ್ಟೆಯನ್ನು ಕೂಡ ತೆಗೆದಿಟ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಸ್ನೇಹಿತರೆ ನೀವು ಇದ್ರ ಜೊತೆಗೆ ಒಂದು ಬಿಳಿದಾದಂತಹ ಒಂದು ಪೇಪರನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಬಿಳಿದಾದ ಪೇಪರನ್ನು ತೆಗೆದುಕೊಂಡು ಅದರಲ್ಲಿ ಓಂ ಶ್ರೀಂ ಅಂತ ಬರೆದ್ಬಿಟ್ಟು, ರೀಂ ಅಂತ ಬರೆದ್ಬಿಟ್ಟು ಈ ಮಹಾಲಕ್ಷ್ಮಿಯ ಮಹಾಲಕ್ಷ್ಮಿಯ ಮಂತ್ರವೇನಿದೆ ನೋಡಿ, ಆ ಮಂತ್ರವನ್ನು ಬರೀರಿ. ಓಂ ಶ್ರೀಂ ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಈ ಒಂದು ಮಂತ್ರವನ್ನು ಬರೆದು ಆ ಒಂದು ಹಳದಿ ಬಣ್ಣದ ಆ ಒಂದು ಹಳದಿ ಬಣ್ಣದ ಬಟ್ಟೆ ಏನಿದೆ ಅದರೊಳಗಡೆ ಮಡಿಸಿಡಿ. ಅದರ ಜೊತೆಗೆ ಈ ಒಂದು ಗಂಟನ್ನು ಏನಿದೆ, ಈ ಒಂದು ಹಳದಿ ಅರಿಶಿಣದ ಕೊಂಬಿಗೆ ಕಟ್ಟಿರುವ ಗಂಟೇನಿದೆ ಅದನ್ನು ಕೂಡ ಇಟ್ಕೊಳ್ಳಿ. ಅದರ ಜೊತೆಗೆ ನಲವತ್ತೆಂಟು ಹಣ, ನಲವತ್ತೆಂಟು ರೂಪಾಯಿ ಕಾಯಿನ್ಗಳು ಬೇಕಾಗುತ್ತೆ. ನಲವತ್ತೆಂಟು ರೂಪಾಯಿ ಕಾಯಿನು ಅದನ್ನು ಅದ್ರ ಜೊತೆಗೆ ಹಾಕಿ ಕಟ್ಟಿ ಸ್ನೇಹಿತರೆ. ಕಟ್ಬಿಟ್ಟು ಇದನ್ನು ದೇವರ ಮನೆಯಲ್ಲಿಟ್ಟು ಪ್ರತಿನಿತ್ಯ ದೀಪಾರಾಧನೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಅದಕ್ಕೂ ಕೂಡ ಒಂದು ಪುಷ್ಪವನ್ನೆಲ್ಲ ಇಟ್ಟು ಅಕ್ಷತೆ, ಅರಿಶಿಣ, ಕುಂಕುಮವನ್ನು ಹಾಕಿ ದೀಪಾರಾಧನೆ ಮಾಡ್ಕೊಳ್ಳಿ. ಈ ದಿನ ಮಾತ್ರ ಇದಕ್ಕೊಂದು ಬೆಲ್ಲದ ತುಂಡನ್ನು ಕೂಡ ನೈವೇದ್ಯ ಮಾಡಿ ಈ ಒಂದು ಸಂಕಲ್ಪಪೂರ್ವಕವಾಗಿ ಈ ಒಂದು ಪರಿಹಾರವನ್ನ ಮಾಡ್ಕೊತಾ ಇದ್ದೀನಿ ತಾಯಿ, ಇಷ್ಟಾರ್ಥಗಳನ್ನ ಕರುಣಿಸು, ಕಷ್ಟಗಳನ್ನ ದೂರ ಮಾಡು ಅಂತ ಹೇಳ್ಕೊಂಡು ಬೇಡ್ಕೊಂಡು ನೀವು ಸಂಕಲ್ಪ ಮಾಡ್ಕೊಂಡು ನಲವತ್ತೆಂಟು ದಿನಗಳ ಕಾಲ ಅದನ್ನ ಇಟ್ಟು ಪೂಜಿಸ್ಬೇಕಾಗುತ್ತೆ. ಹೆಣ್ಮಕ್ಳು ಪೂಜಿಸ್ತಾ ಇದ್ದಾರೆ ಅಂದರೆ ಮಧ್ಯದಲ್ಲಿ ಅವರಿಗೆ ಆ ಸಮಸ್ಯೆಗಳಿರುತ್ತೆ, ಪೀರಿಯಡ್ಸ್ ಸಮಸ್ಯೆಗಳಿರುತ್ತೆ, ಮುಟ್ಟಿನ ಸಮಸ್ಯೆ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ಆ ಒಂದು ಐದರಿಂದ ಏಳು ದಿನ ಏನಿರುತ್ತೆ ಆ ಏಳು ದಿನ ಬಿಟ್ಟುನೇ ಬಿಟ್ಟಿನೇ ನೀವು ಮತ್ತೆ ಉಳಿದಂತಹ ದಿನಗಳನ್ನು ನಲವತ್ತೆಂಟು ದಿನಗಳನ್ನು ನೀವು ಪರಿಪೂರ್ಣ ಮಾಡಿಕೊಂಡು ಅನಂತರವಾಗಿ ಇದನ್ನು ನೀವು ಈ ಒಂದು ಕಾಯಿನ್ ಏನಿದೆ ನೋಡಿ, ಈ ನಲವತ್ತೆಂಟು ಕಾಯಿನು ಆ ಗಂಟು ಸಮೇತವಾಗಿ ಆ ಬಟ್ಟೆ ಸಮೇತವಾಗಿ ದೇವಾಲಯದಲ್ಲಿರುವಂಥ ಉಂಡಿಯಲ್ಲಿ ಹಾಕಬೇಕಾಗತ್ತೆ. ಲಕ್ಷ್ಮೀನಾರಾಯಣ ದೇವಾಲಯ, ಲಕ್ಷ್ಮೀ ನರಸಿಂಹ ದೇವಾಲಯ ಅಥವಾ ರಾಮ ಸೀತೆ ಇರುವಂಥ ದೇವಾಲಯ, ಹೀಗೆ ಒಟ್ಟಿಗೆ ಇರುವಂಥ ದೇವಾಲಯ ಏನಿರುತ್ತೆ, ರಂಗನಾಥ ಸ್ವಾಮಿ ದೇವಾಲಯ, ಈ ಥರದ ದೇವಾಲಯದಲ್ಲಿ ಲಕ್ಷ್ಮೀ ನರಸಿಂಹ ದೇವಾಲಯ, ಈ ರೀತಿ ದೇವಾಲಯ ಏನಿರುತ್ತೆ ಅಲ್ಲಿ ಹೋಗಿ ನೀವು ಉಂಡಿಯಲ್ಲಿ ಇದನ್ನು ಆ ಗಂಟು ಸಮೇತವಾಗಿ ನೀವು ಉಂಡಿಯಲ್ಲಿ ಹಾಕಿ ಇಷ್ಟಾರ್ಥಗಳೆಲ್ಲವೂ ಕೂಡ ನಲವತ್ತೆಂಟು ದಿನಗಳ ಒಳಗೆ ನಿಮಗೆ ಖಂಡಿತವಾಗಿ ನೆರವೇರುತ್ತೆ. ಅದೃಷ್ಟ ಬದಲಾಗ್ತಾ ಹೋಗುತ್ತೆ. ಹಣ ಯಾವುದೋ ಒಂದು ಮೂಲದಿಂದ ಧನಾಭಿವೃದ್ಧಿ ಆಗ್ತಾ ಇರುತ್ತೆ. ಯಾವುದೇ ಇಷ್ಟಾರ್ಥಗಳನ್ನು ನೀವು ಬೇಡ್ಕೊಂಡ್ರೂ ಕೂಡ ನೆರವೇರುತ್ತೆ. ಅಂತಹ ಒಂದು ಪರಿಪೂರ್ಣವಾದಂಥ ಶ್ರೇಷ್ಠವಾದಂತಹ ಒಂದು ಈ ಒಂದು ಪರಿಹಾರ ಸ್ನೇಹಿತರೆ, ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಅದೃಷ್ಟ ಹಣ ಒಲಿದು ಬರುತ್ತೆ. ಮಾಡಿದ ನಂತರ ನೀವೇ ಆಶ್ಚರ್ಯ ಪಡ್ತೀರಾ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದ.